ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವೀರ ಶಿರೋಮಣಿ, ಸ್ವಾಭಿಮಾನದ ಪ್ರತೀಕ, ರಾಷ್ಟ್ರವೀರ, ಪರಮ ದೇಶಭಕ್ತ ಶ್ರೀ ಮಹಾರಾಣಾ ಪ್ರತಾಪಸಿಂಹರ ನಾಲ್ಕುನೂರ ಎಂಬತ್ತೈದನೇ ಜಯಂತ್ಯೋತ್ಸವ ಹಾಗೂ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ವಧುವರರ ಸಮಾವೇಶ ಕಾರ್ಯಕ್ರಮವನ್ನು ಇದೇ ರವಿವಾರ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆಗೆ ಬೈಲಹೊಂಗಲದ ಶ್ರೀ ಮೌನೇಶ್ವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಶ್ರೀ ಮಹಾದೇವ್ ಸಿಂಗ್ ಧರ್ಮಸಿಂಗ್ ರಜಪೂತ್ ಅವರು ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಧರ್ಮಸಿಂಗ ಬಾಳಾರಾಮ್ ಸಿಂಗ್ ಕೋತ್ವಾಲ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರತಾಪ್ ಸಿಂಹ ಉದಯ್ ಸಿಂಗ್ ರಜಪೂತ್ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಫೋಟೋ ಪೂಜಾ ಕಾರ್ಯಕ್ರಮವನ್ನು ಶ್ರೀಮತಿ ಅನ್ನಪೂರ್ಣ ಗೋಪಾಲ್ ಸಿಂಗ್ ರಜಪೂತ್ ಅವರು ನೆರವೇರಿಸಿದ್ದು, ಸ್ವಾಗತ ಗೀತೆ ಮತ್ತು ಪ್ರಾರ್ಥನಾ ಗೀತೆಯನ್ನ ಶ್ರೀಮತಿ ಲಕ್ಷ್ಮೀಬಾಯಿ ಜಯಸಿಂಗ್ ಶಿಲೇದಾರ್ ಪುಟಾಣಿ, ಕುಮಾರಿ ಖುಷಿ ಸಿಂಗ್ ರಜಪೂತ್ ಅವರು ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಶ್ರೀ ಆರ್ ಬಾಲಾಜಿ ಸಿಂಗ್ ರಜಪೂತಾನ್ ಹೌಸ್ ಇವರು ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀ ಮೋಹನ್ ಸಿಂಗ್ ಭೀಮ್ ಸಿಂಗ್ ರಜಪೂತ್ ಅವರು, ಶ್ರೀ ಜೈ ಸಿಂಗ್ ಧರ್ಮ್ ಸಿಂಗ್ ರಜಪೂತ್, ಶ್ರೀಮತಿ ಶೋಭಾ ಕಿಲೇದಾರ, ರಾಮ್ ಸಿಂಗ್ ಚಂದ್ರ ಸಿಂಗ್ ರಜಪೂತ್, ಅನುಪಮ ಸಿಂಗ್ ರಜಪೂತ್, ಕ್ಯಾಪ್ಟನ್ ದೇವೇಂದ್ರ ಸಿಂಗ್ ರಜಪೂತ್, ಪ್ರಸನ್ನ ಸಿಂಗ್ ಭೀಮ್ ಸಿಂಗ್ ಪೂಜೇರ್, ಭೀಮ್ ಸಿಂಗ್ ವಿಠಲ್ ಸಿಂಗ್ ರಜಪೂತ್ ಅವರು ಹಾಗೂ ಅಮರ್ ಸಿಂಗ್ ಗುಂಡು ಸಿಂಗ್ ರಜಪೂತ್, ಶ್ರೀ ಶ್ರೀಧರ್ ಸಿಂಗ್ ಸಾಂಗ್ಲಿಕರ್ ಸೇರಿದಂತೆ ಇನ್ನೂ ಅನೇಕರು ಆಗಮಿಸಿದ್ದು, ಇನ್ನು ವಿಶೇಷ ಆಹ್ವಾನಿತರಾಗಿ ಮಾನಸಿಂಗ ಹೀರಾ ಸಿಂಗ ರಜಪೂತ್, ಡಾಕ್ಟರ್ ಚಂದ್ರಕಾಂತ್ ಸಿಂಗ್ ಬಾಳಾರಾಮ್ ಸಿಂಗ್ ಕೊತ್ವಾಲ್, ಶ್ರೀ ನಾರಾಯಣ ಪರಶುರಾಮ್ ಸವನೂರ್, ಚಂದ್ರಸಿಂಗ್ ಅಂಗಡಿ, ಪ್ರತಾಪ್ ಸಿಂಗ್ ರಜಪೂತ್, ಬಸವರಾಜ್ ಬಡಿಗೇರ್, ಲಕ್ಷ್ಮಣ್ ಸಿಂಗ್, ಪರಶುರಾಮ್ ಸಿಂಗ್ ಹಜೇರಿ ಸೇರಿದಂತೆ ಇನ್ನೂ ಅನೇಕರು ಭಾಗವಹಿಸಿದರು. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೊಂಬತ್ತೆರಡಕ್ಕಿಂತ ಹೆಚ್ಚಿಗೆ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಶ್ರೀ ಆರ್ ಬಾಲಾಜಿ ಸಿಂಗ್ ಮತ್ತು ಶ್ರೀ ಮಹಾದೇವ್ ಸಿಂಗ್ ರಜಪೂತ್ ಇವರು ನೆರವೇರಿಸಿದ್ದು, ಇನ್ನು ಈ ಕಾರ್ಯಕ್ರಮದಲ್ಲಿ ಮಹಾರಾಣಾ ಪ್ರತಾಪ್ ಸಿಂಹ ರಜಪೂತ್ ಸಮಾಜದ ಸಂಘ ಬೈಲಹೊಂಗಲದ ಸರ್ವ ಸದಸ್ಯರು ಭಾಗಿಯಾಗಿದ್ದರು.